ಇವತ್ತು ಮತ್ತು ನಾಳೆ ಸೋಮಿನಕೊಪ್ಪ ರೋಡಿನಲ್ಲಿರುವ ಶ್ರೀ ಕೇದಿಗೆ ಮಂಡಿ ಚೌಡೇಶ್ವರಿ ದೇವಸ್ಥಾನದ ಕಳಸಾರೋಹಣ ಹಾಗೂ ಶಂಕುಸ್ಥಾಪನೆ ಇರುತ್ತೆ. ಆ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಳ್ಬೇಕು. ಹಾಗೆ ಈ ದೇವಸ್ಥಾನದ ನೂರಾರು ವರ್ಷ ಇತಿಹಾಸ ಇರುವಂಥ ಈ ಚೌಡೇಶ್ವರಿ ದೇವಸ್ಥಾನದ ಅಭಿವೃದ್ಧಿಗೆ ಶ್ರಮಿಸಿರುವಂಥ ಎಲ್ಲ ಸಹ ಭಕ್ತರಿಗೂ ಅಭಿನಂದನೆ ಸಲ್ಲಿಸ್ತಾ, ನಾಳೆ ದಾಸೋಹ ಇರುತ್ತೆ, ಅನ್ನ ಸಂತರ್ಪಣೆ, ಪ್ರಸಾದ ವಿತರಣೆ ಇರುತ್ತೆ. ಹಾಗಾಗಿ ಎಲ್ಲ ಹೆಚ್ಚಿನ ಭಕ್ತಾದಿಗಳು ಭಾಗವಹಿಸಿ ಈ ಕಾರ್ಯಕ್ರಮದ ಯಶಸ್ವಿಗೆ ಭಾಗಿಗಳಾಗಬೇಕಂತ ಹೇಳ್ತಾ, ಅದೇ ರೀತಿ ನಾಳೆ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಶ್ರೀ ಶೃಂಗೇರಿ ಶಾಖಾ ಮಠದ ಕೂಡ್ಲಿ ಮಠದ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಹಾಗೆ ಸನ್ಮಾನ್ಯ ಯಡಿಯೂರಪ್ಪನವ್ರು ಬರ್ತಿದ್ದಾರೆ, ಶ್ರೀ ರಾಘವೇಂದ್ರ ಅವ್ರು ಬರ್ತಿದ್ದಾರೆ, ಹಾಗೆ ಸರ್ಜಿ ಅವ್ರು ಬರ್ತಿದ್ದಾರೆ, ನಮ್ಮ ಶಾಸಕರಾದಂಥ ಚನ್ನಬಸಪ್ಪನವ್ರು ಬರ್ತಿದ್ದಾರೆ, ಮಾಜಿ ಉಪಮುಖ್ಯಮಂತ್ರಿಯಾದಂಥ ಈಶ್ವರಪ್ಪನವ್ರು ಬರ್ತಿದ್ದಾರೆ, ಹಾಗೆ ಕೆ.ಇ. ಕಾಂತೇಶ್ ಅವ್ರು ಬರ್ತಿದ್ದಾರೆ, DS ಅರುಣ್ರವ್ರು ಬರ್ತಿದ್ದಾರೆ, ಇನ್ನು ಹೆಚ್ಚಿನ ಎಲ್ಲ ಗಣ್ಯರು ಆಗಮಿಸ್ತಿದ್ದಾರೆ. ಇವರೆಲ್ಲರಿಗೂ ಸಹಕಾರ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗಿ ಭಕ್ತಾದಿಗಳಲ್ಲಿ ಮತ್ತೊಮ್ಮೆ ವಿನಂತಿಸ್ತಾ, ನಾಳಿನ ಕಾರ್ಯಕ್ರಮದಲ್ಲಿ ಸರ್ವರಿಗೂ ಆದರದ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ತ್ರೈಲೋಕ್ಯ ಸಂಪದಾಲೈಕ್ಯ ಸಮ್ಮುಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಕೇದಿಗೆ ಮಂಡಿ ಚೌಡೇಶ್ವರಿ ಪ್ರಚೋದಯಾತ್. ಇವತ್ತಿನ ಶುಭ ಮುಹೂರ್ತದಲ್ಲಿ ಮಂಗಳವಾರ ಮತ್ತು ಬುಧವಾರ ಅಮ್ಮನವರ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮವಿರುತ್ತದೆ. ಈ ಮೂಲಕ ತಿಳಿಪಡಿಸುವುದೇನೆಂದರೆ, ಅಮ್ಮ ಕ್ಷೇತ್ರದ ಅಧಿದೇವತೆಯಾಗಿ ನೆಲೆಸಿರ್ತಕ್ಕಂಥದ್ದು. ಅಮ್ಮನವರನ್ನು ನಂಬಿ ಬಂದು ಬೇಡಿದ ಇಷ್ಟಾರ್ಥಗಳನ್ನ ನೆರವೇರಿಸ್ತಾ ಬಂದಿದ್ದಾಳೆ. ಎಲ್ಲ ರೀತಿಯಿಂದಲೂ ಒಂದಲ್ಲ ಎರಡಲ್ಲ ಹೇಳ್ತಾ ಹೋದರೆ ಅಮ್ಮನ ಪವಾಡಗಳು ತುಂಬಾ ಇದ್ದಾವೆ. ಮಕ್ಕಳಿಲ್ಲದವರಿಗೆ ಮಕ್ಕಳ ಭಾಗ್ಯವನ್ನು ಕೊಟ್ಟು ಕಲ್ಯಾಣ ಕಾರ್ಯ ವಿಘ್ನಗಳ ರೂಪದಲ್ಲಿ ನಾನಾ ರೀತಿಯಲ್ಲಿ ಗೊಂದಲಕ್ಕೊಳಗಾದಂತಹ ಕನ್ಯಾಮಣಿಗಳಾಗಲಿ ಅಥವಾ ವರರಿಗಾಗಲಿ ಈಗಿನ ಕಾಲಮಾನದಲ್ಲಿ ಅಮ್ಮನವರ ಹತ್ರ ಬಂದು ಒಂದು ಸಂಕಲ್ಪವನ್ನ ಮಾಡಿದ್ದೇ ಆದಲ್ಲಿ 48 ದಿನಗಳ ತುಂಬುವುದರೊಳಗೆ ಅವರ ಕಲ್ಯಾಣ ಕಾರ್ಯಕ್ಕೆ ಒಂದು ಸಂಕಲ್ಪವನ್ನು ಮಾಡಿ ಹೋದ್ರೆ ಆ 48 ದಿನದ ಒಳಭಾಗದಲ್ಲಿ ಒಂದು ಕಲ್ಯಾಣ ಕಾರ್ಯಕ್ಕೆ ಸಿದ್ಧತೆಯನ್ನ ನಡೆಸ್ಕೊಡ್ತಾಳಮ್ಮ. ಜೊತೆಗೆ ಭಕ್ತರು ಬೇಡಿಕೆ ಅಂತ ಯಾವುದೇ ರೂಪದಲ್ಲಿ ಬೇಡಿದ ಇಷ್ಟಾರ್ಥಗಳನ್ನ ಕರುಣಿಸುವಂತ ಅವರ ಕಷ್ಟ ಕಾರ್ಪಣ್ಯಗಳನ್ನ ಹೋಗಲಾಡಿಸಿ ಭಕ್ತರಿಗೆ ಸುಖ ಶಾಂತಿ ನೆಮ್ಮದಿಯನ್ನ ಕರುಣಿಸಿದಾಳೆ. ನಾನಾ ಕ್ಷೇತ್ರದಲ್ಲಿ ಬೇಡಿಕೆಗಳನ್ನ ಇಟ್ಕೊಂಡು ಈ ಕ್ಷೇತ್ರಕ್ಕೆ ಭಕ್ತಾದಿಗಳು ಬರ್ತಾರೆ. ಆ ಭಕ್ತರ ಯಾವ ಆಸೆಗಳನ್ನು ನಿರ್ವಿಘ್ನವಾಗಿ ಆಸೆ, ಎಲ್ಲ ಆಸೆಗಳನ್ನು ನಿರ್ವಿಘ್ನವಾಗಿ ಅಮ್ಮ ಈಡೇರಿಸಿದಾಳೆ. ಭಕ್ತರನ್ನು ಹಾಗೆ ಕಳಿಸಿಲ್ಲ. ಹಾಗೆ ಇಲ್ಲಿ ಅಮ್ಮನವರ ಹೂವಿನ ಅಪ್ಪಣೆ ಆಗುತ್ತೆ. ಯಾವ ರೀತಿ ಅಂತಂದ್ರೆ, ನೀವು ಮನಸ್ಸಿನಲ್ಲಿ ಏನು ಬೇಡಿಕೊಂಡು ಅಮ್ಮನವ್ರನ್ನ ಕೇಳ್ತಿರೋ, ಇಲ್ಲಿ ಯಾವ್ದೋ ದೇವರ ಮೈ ಮೇಲೆ ಬರೋದಾಗ್ಲಿ, ಇನ್ನೊಬ್ಬರ ಮೇಲೆ ಬರೋದಾಗ್ಲಿ, ಮತ್ತೊಬ್ಬರ ಮೇಲೆ ಬರೋದಾಗ್ಲಿ ಇಲ್ಲ. ಇಲ್ಲಿ ಸುಂದರವಾದ ಕಮಿಟಿ ಇದೆ. ಈ ಕಮಿಟಿ ಯಾವ ರೀತಿ ಇದೆ ಅನ್ನತಂತಂದ್ರೆ, ಧರ್ಮದ ಕಾರ್ಯಗಳನ್ನ ಸಾಂಗೋಪಾಂಗವಾಗಿ ನಿರ್ವಿಘ್ನವಾಗಿ ನೆರೆಸ್ಕೊಂಡು ಹೋಗ್ತಾ ಇದೆ. ಎಲ್ಲರೂ ತಮ್ಮ ಮನೆಯ ಕಾರ್ಯಕ್ರಮದಂತೆ ಈ ದೇವಸ್ಥಾನದ ಸಮಿತಿಯವರು ಏನು ಶ್ರೀ ಕೇದಿಗೆ ಮಂಡಿ ಚೌಡೇಶ್ವರಿ ಸೇವಾ ಸಮಿತಿ ಏನಿದೆ, ಇವರು ಒಂದು ಕುಟುಂಬ ವರ್ಗದವರಿದ್ದಂಗೆ. ಈ ಚೌಡೇಶ್ವರಿ ತಾಯಿ ಕ್ಷೇತ್ರದ ಅಧಿದೇವತೆಯಾಗಿ ನೆಲೆಸಿದಾಳೆ. ಈ ಕುಟುಂಬ ಪರಿವಾರದವರು, ಈ ಬರ ಭಕ್ತರನ್ನೆಲ್ಲ ಇವರು ಕುಟುಂಬದವರು ಅಂತಕ್ಕಂಥದ್ದನ್ನ ಮನಗಂಡು ಅವರ ನೋವುಗಳಿಗೆ ಇವರು ಕಮಿಟಿಯವರು ಸ್ಪಂದಿಸ್ತಾರೆ. ಅದೇ ರೀತಿಯಾಗಿ ತಾಯಿ ಜಗನ್ಮಾತೆಯಾದ ಕ್ಷೇತ್ರದ ಅಧಿದೇವತೆ ಕೇದಿಗೆ ಮಂಡಿ ಚೌಡೇಶ್ವರಿ ದೇವಿಯು ಎಲ್ಲರ ಇಷ್ಟಾರ್ಥಗಳನ್ನ ಈಡೇರಿಸಲಿ, ಬಂದಂತ ಭಕ್ತರ ಬೇಡಿಕೆಗಳನ್ನ, ಇಷ್ಟಿತ ಇಷ್ಟಾರ್ಥ ಸಂಕಲ್ಪಗಳನ್ನ ಈಡೇರಿಸ್ತಾ ಬಂದು ಇನ್ನು ಕ್ಷೇತ್ರ ಇನ್ನು ಹೆಚ್ಚಿನ ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗ್ಲಿ ಅಂತಕ್ಕಂಥದ್ದನ್ನ ಈ ಮೂಲಕ ಪ್ರಾರ್ಥನೆಯನ್ನ ಸಮಿತಿಯವರ ಮೂಲಕ ಹಾಗೂ ಪ್ರಧಾನ ಅರ್ಚಕರಾದ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ತೀವಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಕೇದಿಗೆ ಮಂಡಿ ಚೌಡೇಶ್ವರಿ ದೇವಿಯ ಪಾದಪದ್ಮಗಳಿಗೆ ಶಿರಸಾ ನಮಸ್ಕಾರಗಳನ್ನ ಸಮರ್ಪಿಸುತ್ತಾ, ಇದೇ ತಿಂಗಳು 28, 29 ಶ್ರೀ ಕೇದಿಗೆ ಮಂಡಿ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನದ ಪುನರ್ ಪ್ರತಿಷ್ಠಾಪನಾ ಹಾಗೂ ಉದ್ಘಾಟನಾ ಕಾರ್ಯಕ್ರಮ ಇರುತ್ತದೆ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀಯುತ BS ಯಡಿಯೂರಪ್ಪನವರು, ಶ್ರೀಯುತ KS ಈಶ್ವರಪ್ಪನವರು, ಶ್ರೀಯುತ ಮಧು ಬಂಗಾರಪ್ಪನವರು, ಶ್ರೀಯುತ BY Raghavendra ಅವರು, ಶ್ರೀಯುತ ಚನ್ನಬಸಪ್ಪನವರು, ಶ್ರೀಮತಿ ಶಾರದಾ ಪೂರ್ವಾಯ್ಕನವರು, ಶ್ರೀಯುತ ಡಾಕ್ಟರ್ ಧನಂಜಯ ಸರ್ಜೆ ಅವರು, ಶ್ರೀಯುತ ಅರುಣ್ ಕುಮಾರ್ ಅವರು, ಇನ್ನು ಇತರ ಹಲವಾರು ಗಣ್ಯಾತಿ ಗಣ್ಯರು ಭಾಗವಹಿಸಲಿದ್ದಾರೆ.
ಕ್ಷೇತ್ರದ ಅಧಿದೇವತೆಯಾಗಿ ಬಂದಂತ ಭಕ್ತರ ಬೇಡಿಕೆಗಳನ್ನ ಈಡೇರಿಸ್ತಾ ಬಂದಿದ್ದಾರೆ ಅಮ್ಮನವರು. ಸಂತಾನ ಭಾಗ್ಯಗಳನ್ನ ಕರುಣಿಸಿ, ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ, ಬಂದಂತ ಬೇಡಿದ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸುವುದರ ಜೊತೆಗೆ ಅವರು ಏನು ಈ ಭಾಗದಲ್ಲಿ ಹರಕೆಯನ್ನ ಮಾಡ್ಕೊಂಡು ಹೋಗ್ತಾರೆ, ಅಮ್ಮನವರದು ಹೂವಿನಪ್ಪಣೆ ಆಗುತ್ತೆ. ನೀವು ಮನಸ್ಸಿನಲ್ಲಿ ಯಾವ ರೀತಿಯಾಗಿ ಸಂಕಲ್ಪವನ್ನ ಮಾಡ್ಕೊಂಡು ಅಮ್ಮನವರ ಹತ್ರ ಪ್ರಶ್ನೆಯನ್ನು ಇಡ್ತೀರೋ, ಅಮ್ಮನವರ ಹತ್ರ ಪ್ರಶ್ನೆ ಹೇಗಿರುತ್ತಪ್ಪ ಅಂದ್ರೆ, ಕೆಲಸ ಆಗತ್ತೆ ಅಂದ್ರೆ ಬಲಭಾಗ, ಇಲ್ಲ ಕೆಲಸ ಆಗುವುದಿಲ್ಲ ಅಥವಾ ಲೇಟಾಗಿ ಆಗುತ್ತೆ, ಇಲ್ಲ ಕೆಲಸ ಆಗದೇ ಇಲ್ಲ ಅನ್ನೋ ರೂಪದಲ್ಲಿ ಎಡಭಾಗದಲ್ಲಿ ಕೊಡ್ತಾಳಮ್ಮ. ಈ ರೀತಿಯಾಗಿ ಅಮ್ಮನವರು ಇತಿಹಾಸವನ್ನ ಸೃಷ್ಟಿಸ್ತಾ ಬಂದಿದ್ದಾರೆ. ಇತ್ತೀಚಿನ ದಿನಮಾನಗಳಲ್ಲಿ ಅಮ್ಮನವರ ಪವಾಡ ದಿನ ದಿನಕ್ಕೂ ದಿನ ದಿನಕ್ಕೂ ಹೆಚ್ಚಿಸ್ತಾ ಇದೆ. ಹಾಗೆ ಭಕ್ತರ ಜನಸಂಖ್ಯೆಯು ಹೆಚ್ಚಿಸ್ತಾ ಬಂದಿದೆ. ಈ ಕ್ಷೇತ್ರದ ಅಧಿದೇವತೆಗೆ ನೂರಾರು ವರ್ಷಗಳ ಇತಿಹಾಸವಿದ್ದು, ಅಮ್ಮನವರ ನೂತನ ದೇವಾಲಯವನ್ನ ನಿರ್ಮಾಣ ಮಾಡಿಕೊಂಡಿರ್ತಾರೆ. ಆ ಕಾರಣದ ನಿಮಿತ್ತದಲ್ಲಿ ಶ್ರೀ ಕೇದಿಗೆ ಮಂಡಿ ಚೌಡೇಶ್ವರಿ ಸೇವಾ ಸಮಿತಿಯ ಭಕ್ತಾದಿಗಳು ಹಾಗೂ ಶ್ರೀ ಕೇದಿಗೆ ಮಂಡಿ ಚೌಡೇಶ್ವರಿ ಸೇವಾ ಸಮಿತಿಯ ಕಮಿಟಿಯವರೆಲ್ಲರನ್ನು ಒಳಗೊಂಡು ಈ ಕ್ಷೇತ್ರವನ್ನು ಏನು ಉತ್ತರೋತ್ತರವಾಗಿ ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥದ್ದು ಸಮಿತಿಯ ಒಂದು ತೀರ್ಮಾನ ಆಗಿರುತ್ತೆ. ಆ ಕಾರಣದ ನಿಮಿತ್ತದಲ್ಲಿ ಕ್ಷೇತ್ರದ ಅಧಿದೇವತೆಯ ಅಪ್ಪಣೆಯಂತೆ ಸುಂದರವಾದ ಕಲ್ಲಿನ ದೇವಸ್ಥಾನವನ್ನ ನಿರ್ಮಾಣ ಮಾಡಿರುತ್ತಾರೆ. 28, 29 ಚೌಡೇಶ್ವರಿ ಅಮ್ಮನವರ ನೂತನ ವಿಗ್ರಹ ಪ್ರತಿಷ್ಠಾಪನೆ ಇದ್ದು, ಆ ಪ್ರತಿಷ್ಠಾಪನೆಗೆ ಶ್ರೀಮದ್ ಜಗದ್ಗುರು ಶ್ರೀ ಶ್ರೀ ಅಭಿನವ ಶಂಕರ ಭಾರತಿ ಸ್ವಾಮಿಗಳು, ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಕೂಡಲಿ ಶೃಂಗೇರಿ ಮಹಾಸಂಸ್ಥಾನ ದಕ್ಷಿಣಾಮ್ನಾಯ ಶಾರದಾಪೀಠ ಶ್ರೀ ಕ್ಷೇತ್ರ ಇವರ ಅಮೃತ ಹಸ್ತದಿಂದ ಅಮ್ಮನವರಿಗೆ ಪ್ರಾಣ ಪ್ರತಿಷ್ಠಾಪನೆ ನೆರವೇರುತ್ತದೆ. ಹಾಗೂ ಅಮ್ಮನವರು ಹೆಚ್ಚಿನ ರೂಪದಲ್ಲಿ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸ್ಕೊಳ್ತಾ ಬರಲಿ, ಹಾಗೆ ಈ ಕ್ಷೇತ್ರ ಇನ್ನು ಹೆಚ್ಚು ಹೆಚ್ಚು ಉತ್ತರೋತ್ತರವಾಗಿ ಅಭಿವೃದ್ಧಿಯಾಗ್ಲಿ ಅಂತಕ್ಕಂಥದ್ದನ್ನ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ನಾವು ಅಮ್ಮನವರ ಹತ್ರ ಸಂಕಲ್ಪವನ್ನ ಮಾಡಿಕೊಳ್ಳುತ್ತೇವೆ.